ಅಕಾಲಿಕವಾಗಿ ಸುರಿದ ಬಿರುಗಾಳಿ ಸಹಿತ ಭಾರೀ ಮಳೆಯಿಂದಾಗಿ ಒಣದ್ರಾಕ್ಷಿ ಘಟಕ, ಮೆಕ್ಕೆಜೋಳ ಸೇರಿ ವಿವಿಧ ಬೆಳೆಗಳು ಹಾನಿಗೆ ಒಳಗಾಗಿರುವ ಘಟನೆ ಬಾಗಲಕೋಟೆ ಜಿಲ್ಲೆಯ ಸಾವಳಗಿ ಗ್ರಾಮದಲ್ಲಿ ಜರುಗಿದೆ. ಸಾವಳಗಿ ಗ್ರಾಮದ ಕೇಶವ್ ಜಾಧವ್, ಅನಿಲ್ ಬಬಲೇಶ್ವರ್, ಉಮೇಶ್ ಜಾಧವ್, ಶಿವಾಜಿ ಜಾಧವ್ ಎಂಬುವವರ ಒಣದ್ರಾಕ್ಷಿ ಘಟಕಗಳು ಹಾನಿಗೆ ಒಳಗಾಗಿವೆ. ಜೊತೆಗೆ ಸಾವಳಗಿ ಗ್ರಾಮದಲ್ಲಿ ಅಣ್ಣಪ್ಪ ಶಿರಹಟ್ಟಿ ಎಂಬುವವರ ಗೋವಿನ ಜೋಳ ಹಾಳಾಗಿದೆ. ಸಾವಳಗಿ ಹಾಗೂ ತೊದಲಬಾಗಿ ಭಾಗದಲ್ಲಿ ರೈತರು ಲಕ್ಷಾಂತರ ರೂಪಾಯಿ ನಷ್ಟ ಅನುಭವಿಸುವಂತಾಗಿದೆ. ಹೀಗಾಗಿ ನಷ್ಟ ಅನುಭವಿಸುವ ರೈತರಿಗೆ ಸರ್ಕಾರ ಸೂಕ್ತ ಪರಿಹಾರವನ್ನು ನೀಡಬೇಕೆಂದು ಒತ್ತಾಯಿಸಿದ್ದಾರೆ. ಸಂಪಾದಕರು ರಾಜು ಪೋತರಾಜ್, ಜಮಖಂಡಿ.
ಸರ್, ನಾವು ಅಣ್ಣಪ್ಪ ಕಿಟ್ಟಪ್ಪ ಶಿರಹಟ್ಟಿ ಅಂಥೇಳಿ ನಾಗನೂರು ಅವ್ರ ರೈತರು ರೀ. ಆದ್ರೆ ತೊದಲಬಗಿ ಏರಿಯಾದಾಗ ಏನು ಮಾಡೀವಿ ಅಂದ್ರೆ ಒಂದು ನಾಲ್ಕು ಎಕರೆ ಜಾಗ ತೊಗೊಂಡೀವಿ ರೀ. ಇಲ್ಲಿ ತೊಗೊಂಡು ಇಲ್ಲೇ ಕೆರೆ ಪಕ್ಕದಲ್ಲಿ ತೊಗೊಂಡು ಒಟ್ಟು ಪೈಪ್ಲೈನ್ ಅದು ಮಾಡಿ ಆ, ನೀರಾವರಿ ಮಾಡೀವಿ ರೀ. ಆದ್ರೆ ಗೊಂಜಾಳ ಹಾಕಿದ್ದೀವಿ ರೀ ನಾ ಒಂದು ಎರಡು ಎಕರೆ ರೀ. ಒಂದು ಎರಡು ಎಕರೆದಾಗ ಗೊಂಜಾಳ ಹಾಕಿದ್ರೆ ರೀ ಒಂದು ಐವತ್ತರಿಂದ ಅರವತ್ತು ಕ್ವಿಂಟಲ್ ಗೊಂಜಾಳ ಹಾಕಿತ್ರ. ಇವತ್ತು ಹಾಲ್ಗಾಳ ಐತೆ ದಿನ, ಹಾಲ್ಗಾಳ ಅಂದ್ರೆ ಶೀತ್ನಿನೂ ಆಗಿಲ್ಲನ. ಅಂಥ ಗೊಂಜಾಳ ಇವತ್ತು ಎಲ್ಲನೂ ನೆಲಕ್ಕೆ ಹಚ್ಚಿ ಮನೆಗೈತ್ರಿ ಮರಡಿ ಮಳೆಯಿಂದ. ಒಂದು ಕ ರೈತ್ರಿಗೆ ಒಂದು ಕಾಳು ಸಹಿತ ಬರಂಗಿಲ್ಲ ಅಂತ ಹೇಳಿ ಕಿಶಂದ್ರ ಒಂದು ರೈ ಒಂದು ನಮೂನಿ ಇದಾಗಿಬಿಟ್ಟೈತ್ರಿ ನಮಗೆ.